ಅದ್ಭುತವಾದ ನಟಿ ಪ್ರಶಸ್ತಿ ಸಿಕ್ಕಿದೆ. ಸೈಮಾ ಅವಾರ್ಡ್ ಸಿಕ್ಕಿರುವ ಮೈಸೂರಿನ ಬೆಡಗಿ ಅಮೃತ ಅವರಿಗೆ ನಿಮ್ಮೆಲ್ಲರ ಒಂದು ಚಪ್ಪಾಳೆಯ ಮೂಲಕ ನಾನು ಸ್ವಾಗತಿಸ್ತೇನೆ. ಈ ಸಂದರ್ಭದಲ್ಲಿ ಅವರು ಮಾತಾಡಬೇಕು ಅಂತ ಹೇಳಿ ಅತ್ಯಂತ ವಿನಮ್ರವಾಗಿ ನಾನು ಕೋರ್ತೇನೆ. ಗೆಜ್ಜೆ ಕಟ್ಟಿಕೊಂಡು ಹಾಕಿದ್ದು ಇದೇ ವೇದಿಕೆಯಲ್ಲಿ. ತುಂಬಾ ಅದ್ಭುತವಾದ ವಿಚಾರಗಳು ಈ ವೇದಿಕೆ ನಡೀತಾ ಇದೆ.
ಅದು ತೋರಿಸುತ್ತೆ ಈ ವೇದಿಕೆಯ ಮಹತ್ವ ಎಂಥದ್ದು.
ನಮಸ್ಕಾರ ಮೈಸೂರು, ಹೇಗಿದ್ದೀರಾ ಎಲ್ರು? ವೇದಿಕೆ ಮೇಲೆ ನಡೆದಂತಹ ಎಲ್ಲ ಗಣ್ಯರಿಗೂ ನನ್ನ ಅಭಿನಂದನೆಗಳು. ಆ, ನನ್ನೂರಲ್ಲಿ ನನ್ನ ವೇದಿಕೆಯಲ್ಲಿ ಇಲ್ಲಿ ನಿಂತು ಮಾತಾಡೋದು ತುಂಬಾನೇ ಖುಷಿ ಆಗ್ತದೆ. ಇದೇ ವೇದಿಕೆ ಮೇಲಲ್ಲಿ ನಾನು ಸ್ಕೂಲಲ್ಲಿ, ಕಾಲೇಜಲ್ಲಿ ಒಂದ್ ವಾರ ಎರಡು ವಾರ ಡಾನ್ಸ್ ಪ್ರಾಕ್ಟೀಸ್ ಮಾಡ್ಬಿಟ್ಟು ಇದೇ ವೇದಿಕೆ ಮೇಲೆ ನಾನು ಡಾನ್ಸ್ ಮಾಡಿದ್ದೀನಿ. ಆ, ಇಷ್ಟು ಕ್ರೌಡನ್ನ ನೋಡಕ್ಕೆ ನನ್ನೂರಲ್ಲೇ ಇವತ್ತು ಆ, ಬಂದು ಇಲ್ಲಿ ನಿಂತಿದ್ದೀನಿ ಅಂತ ಅಂದ್ರೆ ನನ್ನ ಊರು ನನಗೆ ಕೊಟ್ಟಿರೋ ಕೊಡುಗೆ ಇದು. ಸೊ ಎಷ್ಟೇ ಕೆಲಸ ಮಾಡಿದ್ರು, ಯಾವುದೇ ಊರಿಗೆ ಹೋದ್ರು ವಾಪಸ್ ನನ್ನೂರು ನನ್ನ ಮೈಸೂರಿಗೆ ಬರೋದಕ್ಕೆ ಅಷ್ಟು ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ಜನ ಅಷ್ಟು ಒಳ್ಳೆಯವರು. ಅಂಡ್ ಮೈಸೂರಲ್ಲಿ ಕನ್ನಡ ಸಿನಿಮಾ ಓಡಿದ್ರೆ ಎಲ್ಲ ಬೇಕಾದ್ರೂ ಓಡುತ್ತೆ ಅನ್ನೋದು ಒಂದು ಹೆಮ್ಮೆ ಮತ್ತೆ ಗೌರವದಿಂದ ಹೇಳ್ಕೋಬಹುದು ನಾವು. ಆ, ಇವತ್ತು ಇಷ್ಟು ಜನನ ನೋಡಿ ತುಂಬಾನೇ ಖುಷಿ ಆಗ್ತಾ ಇದೆ. ಆ, ವೇದಿಕೆ ಮೇಲೆ ಜಿ ಟಿ ದೇವೇಗೌಡ ಸರ್ ಇದ್ದಾರೆ, ತನ್ವೀರ್ ಸೇಠ್ ಸರ್ ಇದ್ದಾರೆ, ಯುವರಾಜ್ಕುಮಾರ್ ಅವರು ಬಂದಿದ್ದಾರೆ ಮೈಸೂರಿಗೆ. ಆ, ಇನ್ನೇನ್ ಬೇಕು? ನನಗೆ ಗೊತ್ತು ನೀವೆಲ್ಲರೂ ಯುವರಾಜ್ಕುಮಾರ್ ಅವ್ರು ಬ್ಯಾಂಗಲ್ ಬಂಗಾರಿ ಮಾಡ್ಲಿ ಅಂತ ಕಾಯ್ತಾ ಇದ್ದೀರಾ ಅಂತ. ಅವ್ರಿಗೆ ಡಾನ್ಸ್ ಮಾಡ್ತೀರಾ ಅಂತ ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ, ಸ್ಟೆಪ್ ತಪ್ಪಾಗ್ಬಾರ್ದು ಅಂತ. ಸೊ ನಾವ್ ಎಲ್ಲರೂ ಕಾದ್ ಬರುವಂತಹ ಟೈಮ್ ನಮ್ಮ ಮೈಸೂರವ್ರಿಗೆ ದಸರಾ ಕಾರ್ಯಕ್ರಮ. ಅಂಡ್ ದಸರಾಗೆ ಒಂದು ಕಿಕ್ ಸ್ಟಾರ್ಟ್ ಕೊಡುವಂಥದ್ದು ಯುವ ಸಂಭ್ರಮ ಮತ್ತೆ ಯುವ ದಸರಾ. ಸೊ ಈ ಎಂಟರ್ಟೈನ್ಮೆಂಟ್, ಈ ಪ್ರೀತಿ ಕನ್ನಡ ಕಲಾವಿದ್ರ ಮೇಲೆ ಹೀಗೆ ಇರ್ಲಿ. ಇನ್ನೂ ಹೆಚ್ಚು ಹೆಚ್ಚು ಕಲಾವಿದರು ನಮ್ಮ ಮೈಸೂರಿಂದನೇ ಇದ್ದಾರೆ, ನಮ್ಮ ಮೈಸೂರಿಂದ ಹೋಗಿದ್ದಾರೆ, ಇನ್ನೂ ಬರ್ಲಿ ಅಂತ ನಾವು ಆಶಿಸ್ತೀನಿ. Thank you so much for having me and love you Mysuru.
ಒಂದು ಒಂದು ಒಂದಿಷ್ಟು ಒಂದು ಹಾಡಿನ ಸಾಲುಗಳು ಹೇಳಿಲ್ಲ ಅಂದ್ರೆ ಕಾರ್ಯಕ್ರಮ ಸರಿ. ಏನಂತೀರಾ ಬಾಯ್ಸ್? ಒಂದು ಮಾಕ್ ಟೈಮ್.
Sir, ನಾನು ಹಾಡು ಹೇಳಿದ್ರೆ ಕೂತಿರೋರೆಲ್ಲ ಹೊರಟೋಗ್ತಾರೆ, ಬೇಡ, ಅಷ್ಟು ಅಂದ್ರೆ ಅಷ್ಟು ಒಳ್ಳೆ ಧ್ವನಿ ಇಲ್ಲ. ನೆಕ್ಸ್ಟ್ ವಿಜಯ್ ಪ್ರಕಾಶ್ ಸರ್ ಕೂಡ ಅವ್ರದ್ದು ಬರ್ತಿದ್ವಿ, ಸೊ ಅಷ್ಟಿಲ್ಲ. ಮೇ ಬಿ ನನ್ನ ಸಿನಿಮಾದ ಒಂದು ಡೈಲಾಗ್ ಹೇಳ್ಬೋದು. ನಂದು ಬಡವ ರಾಸ್ಕಲ್ ಸಿನಿಮಾದ ಒಂದು ಡೈಲಾಗ್ ಹೇಳ್ತೀನಿ. ನನ್ನ ಮದುವೆ ಆದ್ಮೇಲೆ ನನ್ನ ಮನೆ ಬನ್ನಿ, ನನ್ನ ಮಕ್ಕಳ ನಿಮ್ಗೆಲ್ರಿಗೂ ಕಾಫಿ ವಿಷ ಆಗ್ತಾ ಇರ್ತೀನಿ. ಇಲ್ಲ ಇಲ್ಲ, ಯಾರು ಬರಲ್ಲ. ಈ ತರ ಹೇಳಿದ್ರೆ ಯಾರು ಬರಲ್ಲ. ಇಲ್ಲ, ಎಲ್ಲರೂ ಬನ್ನಿ. Thank you so much, thank you.
ಪ್ರತಿಭೆಯನ್ನ ತಮ್ಮದಾಗಿಸ್ಕೊಂಡು ಪುನೀತ್ ರಾಜ್ಕುಮಾರ್ ಅವರೇ ಮೈ ಮೇಲೆ ಬಂದಂತೆ ಡಾನ್ಸ್ ಮಾಡುವಂತ ಅದ್ಭುತ ಕಲಾವಿದ ಯುವ ರಾಜ್ಕುಮಾರ್ ಅವರು ಇದೀಗ ನಿಮ್ಮೆಲ್ಲರ ಮುಂದೆ ಬರ್ತಾರೆ.
ಅಂತ ಹೇಳ್ತಾ ಇದ್ರು, ನಾನು ಮೊಟ್ಟ ಮೊದಲು ಹೆಜ್ಜೆಯಿಂದ ಗೆಜ್ಜೆ ಕಟ್ಟಿಕೊಂಡು ಹಾಕಿದ್ದು ಇದೇ ವೇದಿಕೆಯಲ್ಲಿ. ತುಂಬಾ ಅದ್ಭುತವಾದ ವಿಚಾರಗಳು ಈ ವೇದಿಕೆ ನಡೀತಾ ಇದೆ.
ಅದು ತೋರಿಸುತ್ತೆ ಈ ವೇದಿಕೆಯ ಮಹತ್ವ ಎಂಥದ್ದು.
ಆ, ವೇದಿಕೆ ಮೇಲಿರೋ ಎಲ್ಲಾ ಗಣ್ಯರಿಗೂ ನನ್ನ ನಮಸ್ಕಾರ. ನಮಸ್ಕಾರ ಮೈಸೂರು, ಏನ್ ಚೆನ್ನಾಗಿದ್ದೀರಾ? ಎಲ್ಲಿ ಶಬ್ದ ಇಲ್ಲ? ಏನ್ ಮೈಸೂರು ಎನರ್ಜಿ ಇಷ್ಟನಾ? ಏನಪ್ಪ ನಿಮ್ ಎನರ್ಜಿ ಕೇಳಿ ಮಳೆನೇ ಬರಕ್ ಶುರು ಆಗ್ಬಿಡ್ತು. ಆ, ಮೊದಲನೇದಾಗಿ ಇಲ್ಲಿ ಬಂದು ತುಂಬಾ ಖುಷಿ ಆಗ್ತಿದೆ. ಆ, ನಾ ಬರ್ತಿದಂಗೆ ನೋಡಿದೆ ಎಲ್ಲರೂ ಸ್ಟೂಡೆಂಟ್ಸ್ ರೆಡಿ ಆಗ್ತಿದ್ರು, ಸಖತ್ ಖುಷಿ ಆಯ್ತು. ಆ, ಏನಂದ್ರೆ ಇವತ್ತು ಈ ವೇದಿಕೆ ನಿಮ್ದು. ಏನಂದ್ರೆ ಸ್ಪೆಷಾಲಿಟಿ ಯುವ ಸಂಭ್ರಮ ಅಂದ್ರೆ ದಸರಾ ಶುರು ಆಗ್ತಿರೋದೇ ನಿಮ್ಮಿಂದ. ನಿಮ್ ಎನರ್ಜಿ, ನಿಮ್ ಪ್ರತಿಭೆ, ನಿಮ್ ಕಲ್ಚರ್, ಇಲ್ಲಿ ಏನ್ ಎನರ್ಜಿ ಶುರು ಆಗುತ್ತೋ ಅದೇ ತರ ದಸರಾ ಶುರು ಆಗುತ್ತೆ. ಅಂಡ್ ಈ ನಾಡ ಹಬ್ಬ ದಸರಾ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಆ, ಇನ್ನೊಂದು ಒಂದ್ ಹೇಳ್ತೀನಿ, ಆ, ಮೈಸೂರು ಬಂದ್ರೆ ಯಾವಾಗ್ಲೂ ನಾವು ನೆನ್ಸ್ಕೋಬೇಕಾಗಿರೋದು ಆ, ನಮ್ಮ ಅರಮನೆಯನ್ನ, ಮೈಸೂರು ಮಹಾರಾಜರನ್ನ. ಅಂಡ್ ಅಫ್ಕೋರ್ಸ್ ಈ ಜಾಗಕ್ಕೆ ಬಂದ್ಮೇಲೆ ನಾವು ನೆನ್ಸ್ಕೋಬೇಕಾಗಿರೋದು ನಮ್ಮ ಕುವೆಂಪು ಅವ್ರನ್ನ ಅಂಡ್ ಹಾಗೂ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನ. ಅವ್ರನ್ನೆಲ್ಲ ನೆನಪು ಮಾಡ್ಕೊಂಡು ನಿಮ್ಮೆಲ್ರಿಗೂ ಶುಭವಾಗ್ಲಿ. ಇದು ನಿಮ್ ವೇದಿಕೆ, ಇಲ್ಲಿಂದ ಮಜಾ ಶುರುವಾಗ್ಲಿ, ಮಜಾ ಜೋರಾಗ್ಲಿ, ಎನರ್ಜಿ ಸಖತ್ತಾಗಿರ್ಲಿ. ಆ, ನಿಮ್ಗೆಲ್ರಿಗೂ ಆಲ್ the best. ಇಲ್ಲಿ ಬಂದು ತುಂಬಾ ಖುಷಿ ಆಯ್ತು, ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು. ಅಂಡ್ ಅಫ್ಕೋರ್ಸ್ ಇನ್ಮೇಲೆ ಈ ಸಂಭ್ರಮ ನಿಮ್ದೆ. Thank you so much, ನನ್ನ ಕರೆದಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you.
ಯುವರಾಜ್ ಕುಮಾರ್ ಅವರು, ನಿಮ್ಮನ್ನ ನೋಡಿ, ನಿಮ್ಮನ್ನ ಈ ವೇದಿಕೆಯಲ್ಲಿ ನಾವು ಕಂಡು ನಮಗೂ ಕೂಡ ಅಷ್ಟೇ ಅದ್ಭುತವಾದಂತ ಸಂತೋಷ ಆಗಿದೆ. ಈ ವೇದಿಕೆಯಿಂದ ಹೋಗೋದಕ್ಕೆ ಖಂಡಿತ ಬಿಡೋದಿಲ್ಲ. ಹೇಳ್ತೀರಾ?
ಓಕೆ, ನಾವು ಮಾಡಿದ್ರೆ ನೀವೆಲ್ಲರೂ ಜೊತೆ ಮಾಡ್ತೀರಾ?
ಕೊನೆಯ ಮಾತ.
ನಿಂತ್ಕೊಳ್ಳಿ ಮೇಲೆ.